ಎಲ್ಲೂ ನಾಳೆದಲ್ವ ಡಾಕ್ಟರ್ ಬರೋದು?
ನಡ್ರಿ ಇವಾಗ. ತಗೋ ತಗೋ ತಗೋ, ನಡಿ.
ಗೋ.
ಕೋಶ್ ಬೇಬಿ, ನಡಿ.
ಬಾಯ್.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to my channel Shylu vlogs. So ಇವತ್ತಿನ ವ್ಲಾಗ್ ಬಂದು ಗುರುವಾರ, ಅಂದರೆ ಗುರುವಾರದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆ ರಾಯರಿಗೆ ಪೂಜೆನ ಮಾಡಾಯಿತು ಆಲ್ರೆಡಿ. ಎಲ್ಲಿ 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 ರಾಯರು, ನಮ್ಮ ರಾಯರು? ಸೊ ಗೊತ್ತಿಲ್ಲ ಏನಕ್ಕೆ ಅಂತ, ನನಗೆ ಗುರುವಾರ ಬಂತು ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ರಾಯರಿಗೆ ಪೂಜೆನ ಮಾಡಬೇಕು, ಮನೇಲಿ ಏನಾದರೂ ಸ್ವೀಟ್ ಮಾಡಬೇಕು, ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಆ ರೀತಿ ನಾನು ಪೂಜೆನ ಮಾಡಬೇಕು ಅಂತ ಅನ್ಕೋತೀನಿ. ಏನಕ್ಕೆ ಅಂತಂದರೆ ರಾಯರನ್ನ ನಂಬಿ ಕೆಟ್ಟದವ್ರಿಲ್ಲ ಅಂತ ಹೇಳ್ತಾರೆ. ಎಷ್ಟೋ ವಿಷಯಗಳಲ್ಲಿ ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಸೊ ನಮ್ಮನೆ ಅಂತೂ ಮೊದಲೆಲ್ಲ ಮಾಡ್ತಾ ಇದ್ದೀನಿ ನಾನು ಶನಿವಾರ ಒಂದೇ ವಾರ. ಇವಾಗ ನಮ್ಮನೆ ಸೋಮವಾರ ಮಾಡ್ತೀವಿ, ಗುರುವಾರ ಮಾಡ್ತೀವಿ, ಶುಕ್ರವಾರ ಮಾಡ್ತೀವಿ, ಶನಿವಾರ ಮನೆ ದೇವ್ರ ವಾರ ಮಾಡ್ತೀವಿ. ಸೊ ಏನೋ ಒಂಥರ ದೇವರು ಅಂತಂದರೆ ಭಕ್ತಿ, ತುಂಬಾ ಖುಷಿ, ಪ್ರೀತಿಯಿಂದ ವಾರನ ಮಾಡಬೇಕು ಅಂತ ಅನಿಸುತ್ತೆ. ಸೊ ನನಗೆ ಒಂದು ಆಸೆ ಇದೆ, ರಾಯರದು ದೊಡ್ಡ ಫೋಟೋ ತಂದು ಗುರುವಾರದ ದಿನ ಸಪ್ರೇಟಾಗಿ ಪೂಜೆನ ಮಾಡಬೇಕು ಅಂತ ಆಸೆ ಇದೆ. ಆದಷ್ಟು ಬೇಗ ಅದು ಕೂಡ ನೆರವೇರುತ್ತೆ ಅಂತ ಅನ್ಕೋತೀನಿ. ಸೊ ಏನಕ್ಕೆ ಅಂತ ನಾನು ಹೇಳ್ತೀನಿ. ಫಸ್ಟು ಬನ್ನಿ, ನಮ್ಮ ರಾಯರಿಗೋಸ್ಕರ ನಾನು ಏನು ಪ್ರಸಾದ ಮಾಡಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡಿದ್ರು ಮನಸ್ಸಿಂದ ತೃಪ್ತಿಯಿಂದ ಪೂಜೆನ ಮಾಡಿದ್ದೀನಿ ಅಂತ ಹೇಳ್ಬೋದು. ತೋರಿಸ್ತೀನಿ. ಸೊ ರಾಯರ ಭಕ್ತರು ತುಂಬಾ ಇರ್ತಾರೆ. ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನೀವು ರಾಯರನ್ನ ಪೂಜೆ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಗುರುವಾರ ಬಂತು ಅಂತಂದರೆ ಏನೋ ಒಂಥರ ಖುಷಿ, ರಾಯರ ವಾರ, ರಾಯರಿಗೆ ಪೂಜೆನ ಮಾಡಬೇಕಪ್ಪ ಅಂತ ಅಂದ್ಬಿಟ್ಟು ಮನೇನ ನೀಟಾಗಿ ಕ್ಲೀನ್ ಮಾಡಿ ಪೂಜೆನ ಮಾಡ್ತೀನಿ. ಇದು ವಿಶ್ವ ಮಂತ್ರಾಲಯದಿಂದ ತಂದಂಥ ರಾಯರ ಫೋಟೋ. ಅವನು ಮಂತ್ರಾಲಯಕ್ಕೆ ಹೋದಾಗ ತಂದಿದ್ದಂಥ ರಾಯರ ಫೋಟೋ. ನಮ್ಮ ಮನೇಲಿ ಇನ್ನೊಂದು ಪುಟಾಣಿ ರಾಯರ ಫೋಟೋ ಇತ್ತು ಇದು. ಇಲ್ಲಿಗೂ ಕೂಡ ಪೂಜೆ ಮಾಡ್ತೀವಿ, ದೇವ್ರ ಮನೇಲೇ ಇಟ್ಟಿರೋದು. ಆದರೆ ಮಂತ್ರಾಲಯದಿಂದ ಬಂದಿರೋ ರಾಯರ ಫೋಟೋ ಕಂಡ್ರೆ ಏನೋ ಒಂಥರ ಖುಷಿ. ರಾಯರ ಮುಖನ ನೋಡ್ತಾ ಇದ್ರೆ ಏನೋ ಒಂಥರ ಮಗುವಿನ ಮುಖ ನೋಡ್ದಂಗೆ ಅನ್ನಿಸ್ತಾ ಇರುತ್ತೆ, ಒಂಥರ ನೆಮ್ಮದಿ. ನಮಗೆ ಬೇಜಾರಾದಾಗ, ಎಷ್ಟೇ ಬೇಜಾರಾಗಿರಲಿ, ರಾಯರ ಮುಂದೆ ಕೂತ್ಕೊಂಡು ಮನಸ್ಸಲ್ಲಿರೋದನ್ನೆಲ್ಲ ಹೇಳಿದ್ರೆ ಏನೋ ಒಂಥರ ಸಮಾಧಾನ. ರಾಯರು ನಮ್ಮ ಮಾತನ್ನ ಕೇಳ್ತಾ ಇದ್ದಾರೇನೋ, ನಾವು ಅನ್ಕೊಂಡಿರೋದನ್ನ ಆಯಿತು ಮಾಡ್ತೀನಿ ನಾನು ಅಂತ ಹೇಳ್ತಾರೇನೋ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ರಾಯರಿಗೋಸ್ಕರ ಅಂದರೆ ಸ್ವೀಟು, ಕಲ್ಸಕ್ಕರೆ ಇಟ್ಟಿದ್ರು ಸ್ವೀಟೇ, ರಾಯರಿಗೆ ತುಂಬ ಇಷ್ಟ. ಮತ್ತು ಹಣ್ಣಿನ ಪ್ರಸಾದ, ಪಂಚಾಮೃತ ಮಾಡಿಟ್ರು ರಾಯರಿಗೆ ಖುಷಿನೇ. ನಿಮ್ಮ ಇಷ್ಟ, ನಿಮ್ಗೆ ಏನು ಸ್ವೀಟ್ ಮಾಡಬೇಕು ಅಂತ ಅನ್ನಿಸುತ್ತೋ ಅದನ್ನು ಮಾಡಿ. ನಾನು ಹೆಸರುಬೇಳೆ ಪಾಯಸ ಮಾಡಿದ್ದೆ, ಮತ್ತು ರಾಯರಿಗೆ ನೀರನ್ನು ಕೂಡ ಇಟ್ಟಿದ್ದೆ. ಇವತ್ತಿನ ಪೂಜೆ ಆಯಿತು, ಖುಷಿ ಕೂಡ ಆಯಿತು.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ. ಸೊ ಎಸ್, ಪೂಜೆ ಎಲ್ಲ ಆಯಿತು, ಖುಷಿ ಕೂಡ ಆಯಿತು. ಮನೇಲಿ ಯಾರೂ ಇಲ್ಲ, ನಾನು ಬುಜ್ಜಿ ಇಬ್ಬರೇನೆ. ಸೊ ಟೈಮ್ ಕೂಡ ಆಯಿತು. ಮಮ್ಮಿ ಊರಿಗೆ ಹೋಗಿದ್ದಾರೆ, ನಮ್ಮ ಶಿವಾಜಿನಗರಕ್ಕೆ ಹೋಗಿದ್ದಾರೆ. ಸೊ ರಾಯರನ್ನ ನೀವೇನಕ್ಕೆ ಅಷ್ಟೊಂದು ನಂಬ್ತೀರಾ ಅಂತ ನೀವು ಕೇಳೋದಾದ್ರೆ, ರಾಯರ ಭಕ್ತರಿಗೆ ಗೊತ್ತು ರಾಯರನ್ನ ನಾವ್ ಏನಕ್ಕೆ ನಂಬ್ತೀವಿ ಅಂತ. ಅಂತ ಅಂದ್ರೆ ಬರೀ ನಂಬಿಕೆ ಅಲ್ಲ ರಾಯರು ಅಂತ ಅಂದ್ರೆ. ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ನಾವು ತುಂಬಾ ಖುಷಿಯಲ್ಲಿದ್ದಾಗ, ನಾವ್ ಅನ್ಕೊಂಡಿದ್ದೆಲ್ಲ ಆದಾಗ ಯಾವತ್ತೂ ದೇವ್ರನ್ನ ನೆನ್ಸ್ಕೊಳ್ಳಲ್ಲ. ಕಷ್ಟ ಅಂತ ಬಂದಾಗ್ಲೇನೆ ನಾವು ಇಷ್ಟಪಡುವಂತ ದೇವ್ರುಗಳನ್ನ ನೆನ್ಸ್ಕೊಳ್ಳೋದು. ನಾನು ಒಂದಷ್ಟು ದೇವ್ರಿಗೆ ಫೇವರ್ ಅಂತ ಹೇಳ್ಬೋದು, ಅಂದ್ರೆ ಫೇವ್ರೆಟ್ ದೇವ್ರುಗಳಿದ್ದಾರೆ ನನ್ಗೆ. ಅಷ್ಟೊಂದು ಇಷ್ಟಪಡ್ತೀನಿ. ನನ್ಗೆ ತಿರುಪತಿ ತಿಮ್ಮಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಶಿವಪ್ಪ ಅಂತಂದ್ರೆ ಇನ್ನೂ ಇಷ್ಟ, ಅಜ್ಜ ಅಂತಂದ್ರೆ ತುಂಬಾ ತುಂಬಾ ಇಷ್ಟ, ಹಾಗೆ ನಮ್ಮ ರಾಯರು ಅಂತ ಅಂದ್ರುನು. ಸೊ ನಮ್ಮ ರಾಯರು ಅಂತ ಅಂದ್ರು ಕೂಡ ತುಂಬಾ ತುಂಬಾನೇ ಇಷ್ಟ ನನ್ಗೆ. ಏನಕ್ಕೆ ಅಂತ ಅಂದ್ರೆ, ಕಷ್ಟದಲ್ಲಿದ್ದಾಗ ಎಷ್ಟೋ ಸಲ ಕೈ ಹಿಡ್ದಿದ್ದಾರೆ ಅನ್ನೋದು ಒಂದು ಭರವಸೆ, ನಂಬಿಕೆ ಆಗಿದೆ ಕೂಡ ನಾವ್ ಅನ್ಕೊಂಡಿದ್ದು. ನಾವು ಖುಷಿಯಲ್ಲಿದ್ದಾಗ ತುಂಬಾ ಏನೋ ಏ ಬಿಡು ಎಲ್ಲ ಚೆನ್ನಾಗಿದೆಯಲ್ಲ ಅಂದಾಗ ಯಾವತ್ತೂ ದೇವ್ರನ್ನ ನೆನ್ಸ್ಕೊಳ್ಳಲ್ಲ. ಮಾಮೂಲಿ ದೇವ್ರ ಪೂಜೆ ಮಾಡ್ಬೇಕಾ ಮಾಡ್ತೀವಿ, ಸುಮ್ನೆ ಇದ್ಬಿಡ್ತೀವಿ. ಆದ್ರೆ ಕಷ್ಟ ಅಂತ ಬಂದಾಗ್ಲೇನೆ ಅಲ್ವಾ ಯಾವ್ದಾದ್ರೂ ಒಂದ್ ದೇವ್ರನ್ನ ನೆನ್ಸ್ಕೋತೀವಿ ಪರ್ಟಿಕ್ಯುಲರ್ ಆಗಿ. ನಾನು ನನ್ನ ವಿಷಯದಲ್ಲಿ ಹೆಂಗೆ ಅಂತಂದ್ರೆ, ಸುಮಾರು ಸಲ ಆಲ್ಮೋಸ್ಟ್ ಒಂದ್ 75% ನಾನು ನೆನ್ಸ್ಕೊಂಡಿದ್ದೀನಿ, ನನ್ಗೆ ಹಿಂಗ್ ಆಗ್ಬೇಕು, ನನ್ಗೆ ಕಷ್ಟ ಇದೆ ಅಂತ ಕೇಳ್ಕೊಂಡಿದ್ದೀನಿ. ನನ್ಗೆ ವಿತಿನ್ ಅವತ್ತೇನೆ ಅದೆಲ್ಲ ಸಾಲ್ವ್ ಆಗಿದೆ. ಎಲ್ಲಾದ್ರೂ ನಾಳೆಗೆ ಮಾರನೇ ದಿನಕ್ಕೆ ಮತ್ತೆ ಇಲ್ಲ ಟೈಮ್ ಆದ್ರೂನು ಅನ್ಕೊಂಡಿದ್ ಕೆಲ್ಸ ಆಗಿದೆ. ಸೊ ಅದ್ರಿಂದ ಏನೋ ಒಂಥರ ನಂಬಿಕೆ. ನನ್ಗೇನು ನನ್ಗೆ ಇಷ್ಟು ಫೇವ್ರೆಟ್ ದೇವರಿದ್ದಾರೆ ಅಂತ ಹೇಳ್ದೆ, ಗೊತ್ತಿಲ್ಲ, ನನ್ಗೆ ಅಷ್ಟೊಂದು ಇಷ್ಟ. ನಾನು ಅನ್ಕೊಂಡಿದ್ದೆಲ್ಲಾನು, ಅಂದ್ರೆ ಅನ್ಕೊಂಡಿದ್ದೆಲ್ಲಾನು ಅಂತ ಅಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಈ ತರ ಕಷ್ಟ ಇದೆ, ಈ ತರ ಸಾಲ್ವ್ ಆಗ್ಬೇಕು ಅಂತ ಯಾವಾಗ ಕೇಳ್ಕೊಂಡಿದ್ದೀನಿ ಮನ್ಸಿಂದ ಅವಾಗೆಲ್ಲ ಆಗಿದೆ. ಸೊ ಹಂಗಾಗಿ ನಾನು ನಂಬಿ, ತುಂಬಾನೇ ನಂಬಿ ನಾನು ಪೂಜೆನ ಮಾಡ್ತಾ ಇದ್ದೀನಿ. ಒಂಥರ ಇವಾಗ ಹಿಂಗ್ ಮಾಡ್ತಾ ಇದ್ದೀನಿ, ಮುಂದಕ್ಕೆ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಕೂಡ ಅನ್ಕೊಂಡಿದ್ದೀನಿ. ನೋಡೋಣ, ರಾಯರ ಅನುಗ್ರಹದಿಂದ ಅದು ಕೂಡ ಆಗುತ್ತೆ ಅಂತ ಅನ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಮತ್ತೆ ತುಂಬಾ ಜನ ಕೇಳ್ತಾ ಇರ್ತೀರಾ, ನೀವು ವೆಯ್ಟ್ ಲಾಸ್ ಆಗಿದ್ದೀರಾ, ವೆಯ್ಟ್ ಲಾಸ್ ಜರ್ನಿನ ಶೇರ್ ಮಾಡಿ ಅಂತ. ಅಂದ್ರೆ ವೆಯ್ಟ್ ಲಾಸ್ ಅಂತ ಅಂದ್ರೆ ನೋಡಿ, ನನ್ನ ಈ ಟೀ ಶರ್ಟ್ ಮೊದಲು ನೀವು ನೋಡಿದ್ರೆ ಹೆಂಗಿತ್ತು, ಫಿಟ್ ಆಗಿರ್ತಾ ಇತ್ತು. ಬಟ್ ಇವಾಗ ಎಲ್ಲ ಲೂಸ್ ಲೂಸ್ ಆಗ್ಬಿಟ್ಟಿದೆ. ನಮ್ಮ ಮಮ್ಮಿ ಅಂತೂ ಬೈತಾ ಇರ್ತಾರೆ, ಯಾಕೆ ಹಿಂಗಾಗಿದ್ಯಾ ಅಂತ, ಮೂಳೆ ಎಲ್ಲ ಕಾಣಿಸ್ತಾ ಇದೆ ನಿನ್ಗೆ ಅನ್ಕೊಂಡು ಬೈತಾ ಇರ್ತಾರೆ ನಮ್ಮ ಮಮ್ಮಿ. ಬಟ್ ಏನೂ ಮಾಡಂಗಿಲ್ಲ, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ನನಗೆ PCOD ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಸೊ PCOD ಇದ್ರೆ ಆಟೋಮೆಟಿಕ್ ವೆಯ್ಟ್ ಗೇನ್ ಆಗ್ತೀವಿ ನಾವು. ವೆಯ್ಟ್ ಲಾಸ್ ಮಾಡೋಕೆ ಏನೆಲ್ಲ ಮಾಡ್ಬೇಕು ಹಂಗೆ ಮಾಡಬೇಕು. ವೆಯ್ಟ್ ಲಾಸ್ ಮಾಡೋದಕ್ಕೆ ನಾನು ಯಾವುದೇ ರೀತಿಯ ಮೆಡಿಸಿನ್ಸ್ನ ತಗೋತಾ ಇಲ್ಲ. ಇವಾಗ ನನ್ನ ಮೆಡಿಸನ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇವಾಗ ಯಾವುದೇ ರೀತಿಯ ಮೆಡಿಸನ್ ಆಗಿರ್ಬೋದು, ಇಂಟೇಕ್ ಅಂತ ಯಾವುದು ತಗೋತಾ ಇಲ್ಲ. ಅಂದರೆ ಯಾವ್ದಾದ್ರು ವೆಯ್ಟ್ ಲಾಸ್ ಆಗೋಕ್ಕೆ ಪೌಡರ್ಗಳನ್ನ ಕುಡಿಯೋದು ಅದು ಇದು ಏನೂ ಇಲ್ಲ. ಡೈಲಿ 1 ಅವರ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಮತ್ತೆ ಇವಾಗ 1 ವೀಕಿಂದ ಮತ್ತೆ ಶುರು ಮಾಡಿದ್ದೀನಿ. ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ನನಗೆ ಸ್ವಲ್ಪ ನನ್ನ ಫೇಸ್ ದಪ್ಪ ಇತ್ತು ಅವಾಗ, ಇವಾಗ ಸ್ವಲ್ಪ ಸಣ್ಣ ಆಗಿದೆ, ಇನ್ನೂ ಸ್ವಲ್ಪ ಸಣ್ಣ ಮಾಡಬೇಕು ಆ್ಯಂಡ್ ಬಾಡಿನ ಫಿಟ್ನೆಸ್ ಮಾಡಬೇಕು, ಅಷ್ಟೇನೆ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಎಕ್ಸಸೈಸ್ ಮಾಡ್ತೀನಿ, ಸ್ವಲ್ಪ ಊಟದಲ್ಲಿ ಆಲ್ಮೋಸ್ಟ್ ಎಲ್ಲ ತಿಂತೀನಿ, ಸ್ವಲ್ಪ ಆಯಿಲ್ ಫುಡ್ ಎಲ್ಲ ಕಮ್ಮಿ ತಿಂತೀನಿ, ತಿನ್ನೋದೇ ಇಲ್ಲ ಅಂತಲ್ಲ, ಕಮ್ಮಿ ತಿಂತೀನಿ. ಸ್ವಲ್ಪ ವೆಜಿಟೇಬಲ್ಸ್, ಫ್ರೂಟ್ಸ್, ಸೊಪ್ಪು, ತರಕಾರಿ, ಫೈಬರ್ ಇರುವಂಥ ಫುಡ್ಸ್ ಎಲ್ಲನೂ ಜಾಸ್ತಿ ತಗೋತಾ ಇದ್ದೀನಿ ಅಷ್ಟೇನೆ. ಆ್ಯಂಡ್ ಜೀರಾ ವಾಟರ್ ಕುಡಿತೀನಿ ಮಾರ್ನಿಂಗು, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಡಯಟ್ ವಿಡಿಯೋ ಅಂತಲೇ ಒಂದು ಮಾಡ್ತೀನಿ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇವಾಗ ಬುಜ್ಜಿ ಮಲಗಿದ್ದಾನೆ, ಅಷ್ಟರಲ್ಲಿ ನಾನು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೋಬೇಕು.